ನಮಸ್ಕಾರ ಸ್ನೇಹಿತರೆ, MNS ನ್ಯೂಸ್ಗೆ ಸ್ವಾಗತ. ನಾನು ಕವಿತಾ ಕೋಣಿ. ಬಾಗೇಪಲ್ಲಿ ಪಟ್ಟಣದ SLN ಕಲ್ಯಾಣ ಮಂಟಪದಲ್ಲಿ ಕಾಂಗ್ರೆಸ್ ಪಕ್ಷದ ವಾಲ್ಮೀಕಿ ಸಮುದಾಯದ ಮುಖಂಡರ ಹಾಗೂ ಸಹಕಾರ ಸಂಘದ ಸದಸ್ಯರ ಸಭೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ಪಟ್ಟಣದ SLN ಕಲ್ಯಾಣ ಮಂಟಪದಲ್ಲಿ ಇಂದು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸರ್ಕಾರದ ಸಹಕಾರ ಸಚಿವರಾದ ರಾಜಣ್ಣ ಹಾಗೂ ಸ್ಥಳೀಯ ಶಾಸಕರಾದ SN Subbareddy ಪಾಲ್ಗೊಂಡಿದ್ದರು. ಕಾರ್ಯಕ್ರಮ ಉದ್ಘಾಟನೆ ಬಳಿಕ ಮಾತನಾಡಿದ ಶಾಸಕರು ಮಾತಿನುದ್ದಕ್ಕೂ ಬಿಜೆಪಿ ಪಕ್ಷವನ್ನ ಹಾಗೂ ಬಿಜೆಪಿ ನಾಯಕರ ವಿರುದ್ಧ ಗುಡುಗುತ್ತಲೇ ಬಂದರು. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷದ ಕೊಡುಗೆ ಏನು? ಬಡವರ ಪರ, ದಲಿತರ ಪರ ಯಾವುದಾದರೂ ಒಂದು ಕೆಲಸ ಮಾಡಿದೆಯಾ ಎಂದು ಪ್ರಶ್ನೆ ಮಾಡಿದರು. ನೀವು ಅಷ್ಟೇ ಬಿಜೆಪಿ ಪಕ್ಷದವರು ಓಟು ಕೇಳಕ್ಕೆ ಬಂದಾಗ ಏಕೆ ಓಟು ಹಾಕಬೇಕು, ಏನು ಕೆಲಸ ಮಾಡಿದ್ದೀರಿ ಎಂದು ಕೇಳಬೇಕು ಎಂದು ಮತದಾರರಿಗೆ ಮನವರಿಕೆ ಮಾಡಿದರು.
బీజేపీ వాళ్ళు ఇంటి దగ్గర నుంచి ఓటు అడిగితే యారు ఏం క్వశ్చన్ చేయండి మీరు. ఏం చేసినారు మీరు మాకు? మీకు ఓటు అడిగితే మేము ఏం చేయండి అని అడగండి మీరు. అడగాలంటే అడిగితేనే వాళ్ళకి భయం వచ్చేది. ఇదేమే వాళ్ళు ఇంట్లో దర్బార్ మోదీ, ఆ ఇంట్లో దర్బార్లో ఎవరు నోరు తెచ్చుకుని కదులుకుని ఊరుకోవడానికి ఆయన దర్బార్ చేస్తాడు. దయచేసి మీరందరూ బాగా యోచన చేసి మనం ఈ పొద్దు కాంగ్రెస్ అభ్యర్థి అయినట్ల రక్షారామరెడ్డి ఇది 8 విధానసభ క్షేత్రాలు ఉండేది. అత్యధిక బాగేపల్లి హైయెస్ట్ మెజార్టీ ఇవ్వాల.
ಬಳಿಕ ಸಚಿವರಾದ ರಾಜಣ್ಣ ಮಾತನಾಡಿ ಈ ಕ್ಷೇತ್ರದ ಶಾಸಕರನ್ನ ಕಾರ್ಯಕರ್ತರ ಮುಂದೆ ಹಾಡಿ ಹೊಗಳಿದರು. ಯಾರೇ ಆಗಲಿ ಜನರ ಸೇವೆ ಮಾಡಲು ರಾಜಕೀಯ ಬೇಕು ಎಂದು ರಾಜಕೀಯಕ್ಕೆ ಬರುತ್ತಾರೆ. ಆದರೆ ನಮ್ಮ ಸುಬ್ಬಾರೆಡ್ಡಿ ರಾಜಕೀಯಕ್ಕೆ ಬರಕ್ಕಿಂತ ಮುಂಚೆಯೇ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡವರು. ಇದರಿಂದ ನಮ್ಮ ಮುಖ್ಯಮಂತ್ರಿಗಳು ಸುಬ್ಬಾರೆಡ್ಡಿ ಬಂದು ಏನೇ ಕೆಲಸ ಕಾರ್ಯ ಕೇಳಿದರೂ ಇಲ್ಲ ಎನ್ನದೇ ಮಾಡಿಕೊಡುತ್ತಾರೆ. ಇದು ನಾನು ಕಂಡಿದ್ದೇನೆ ಎಂದರು. ನಂತರ ಬಿಜೆಪಿ ಮಾತನಾಡಿ ಕಳೆದ 10 ವರ್ಷದಲ್ಲಿ ಯಾವ ಅಭಿವೃದ್ಧಿ ದೇಶ ಕಂಡಿದೆ, ಏನು ಬಡವರ ಪರ ಯೋಜನೆಗಳನ್ನು ತಂದಿದೆ ಎಂದು ಪ್ರಶ್ನೆ ಮಾಡಿದರು. ಕಪ್ಪು ಹಣ ತಂದು ಬಡವರ ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ಹಾಕುವುದಾಗಿ ಹೇಳಿದ್ದರು, ಹಾಕಿದ್ದಾರಾ? ಉದ್ಯೋಗ ಸೃಷ್ಟಿ ಮಾಡುತ್ತೇನೆ ಎಂದಿದ್ದರು, ಮಾಡಿದ್ದಾರಾ ಎಂದು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಬಿಜೆಪಿ ಪಕ್ಷಕ್ಕೆ ಹಾಕಲಾಯಿತು. ಇದರಿಂದ ನಮ್ಮ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳ ಗ್ಯಾರಂಟಿ ಕಾರ್ಡ್ಗಳ ಮೇಲೆ ನಂಬಿಕೆ ಇಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಲು ಮುಖಂಡರಿಗೆ ತಿಳಿಸಿದರು. Shanti, MNS news Kannada, Bagepalli.
ಸೇವೆ ಮಾಡ್ತಕ್ಕಂಥ ಮನಸ್ಥಿತಿ ಇದೆಯಲ್ಲ, ಅದು ಎಲ್ರಿಗೂ ಕೂಡ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು MS ರಾಮಯ್ಯನವ್ರ ಕುಟುಂಬಕ್ಕೂ ಗೊತ್ತಿದೆ. ಹಾಗೆ ಸುಬ್ಬಾರೆಡ್ಡಿ ಅವರು ಕೂಡ ಏನು ಸೇವೆ ಮಾಡೋದ್ರಲ್ಲಿ, ಬಡವರು ಸೇವೆ ಮಾಡೋದ್ರಲ್ಲಿ ಅವರು ಕೂಡ ಯಾವತ್ತೂ ಹಿಂದೆ ಬಿದ್ದಿಲ್ಲ.
ಇನ್ನು ಸುಬ್ಬಾರೆಡ್ಡಿ ಅವರನ್ನು ನಾನು ಬಹಳ ಹತ್ತಿರದಿಂದ ನೋಡಿದ್ದೀನಿ. ಯಾವಾಗಲೂ ಕೂಡ ಕ್ಷೇತ್ರದ ಬಗ್ಗೆ, ಕ್ಷೇತ್ರದ ಜನರ ಬಗ್ಗೆ ಅವರು ಪ್ರಸ್ತಾಪ ಮಾಡ್ತಾರೆ ಹೊರತು ಬೇರೆ ಯಾವುದೇ ವಿಚಾರ ಅವರು ಇದುವರೆಗೆ ನಾನು ಪ್ರಸ್ತಾಪ ಮಾಡಿದ್ದನ್ನು ನೋಡಿಲ್ಲ. ಮುಖ್ಯಮಂತ್ರಿಗಳ ಹತ್ರನೂ ಕೂಡ ಬಹಳ ಆತ್ಮೀಯತೆ ಅವರು. ಸುಬ್ಬಾರೆಡ್ಡಿ ಅವರು ಹೋಗ್ತಿದ್ದಾಗೆ ಯಾರೇ ಇರಲಿ, "ఏమబ్బా ಸುಬ್ಬಾರೆಡ್ಡಿ, ಬಾರಪ್ಪ ಇಲ್ಲಿ" ಅಂತಾರೆ. ಅವ್ರು ಏನ್ ಹೇಳಿದ್ರು ಕೂಡ, ಸುಬ್ಬಾರೆಡ್ಡಿ ಅವರು ಹೇಳಿದಂತ ಯಾವುದೇ ಮನವಿಯೂ ಕೂಡ ಮುಖ್ಯಮಂತ್ರಿಗಳು ನನ್ನ ಉಪಸ್ಥಿತಿ ಇದ್ದಾಗ ನಾನು ನೋಡಿದಾಗ ಯಾವುದನ್ನು ಕೂಡ ತಿರಸ್ಕರಿಸಿಲ್ಲ.